ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಿಸ್ಟರ್ ಮಧು ಮಾತಾಡ್ತಿರೋದು. ಸೊ ನಿಮ್ಗೆ ಗೊತ್ತಿರ್ಬೋದು ಏನೆಲ್ಲ ಆಯ್ತು ನಿನ್ನೆ ಇನ್ಸಿಡೆಂಟ್ ಅಂತ. ಅಂದ್ರೆ ಒಂದು ಐತಿಹಾಸಿಕ ತೀರ್ಪು ಅಂತ ಹೇಳಿದ್ರೆ ತಪ್ಪಾಗಲಾರದು. ಒಂದು ವರ್ಗದ ಜನಕ್ಕೆ ತುಂಬಾ ಒಂದು ಒಳ್ಳೆಯ ತೀರ್ಪು, ಬಟ್ ಇನ್ನೊಂದು ವರ್ಗ ಜನಕ್ಕೆ ಒಂಥರ ಕರಾಳ ದಿನ. ಯಾಕೆಂದ್ರೆ ನಟ ದರ್ಶನ್ ಅವರ ಮತ್ತೆ ಕಸ್ಟಡಿಗೆ ತಗೊಂಡ್ರು, ಬೇಲ್ ಕ್ಯಾನ್ಸಲ್ ಆಗಿ ಕಸ್ಟಡಿಗೆ ತಗೊಂಡ್ರು. ಸೊ ಇನ್ನ ಮುಂದಿನ ಹಾದಿ ಹೇಗಿರುತ್ತೆ, ಕಾನೂನು ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದನ್ನ ನಮ್ ಜೊತೆ Advocate Lohith ಸರ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸೊ ಬನ್ನಿ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಇವಾಗ ನೆಕ್ಸ್ಟ್ ಇವಾಗ ಆಲ್ರೆಡಿ ಬೇಲ್ ಕೊಟ್ಟಿದ್ರು, ಬೇಲ್ ಕ್ಯಾನ್ಸಲ್ ಆಯ್ತು, ಒಂದಿಷ್ಟು ನಿಯಮಗಳೊಂದಿಗೆ ಅವ್ರನ್ನ ಮತ್ತೆ ಕಸ್ಟಡಿ ತಗೊಂಡ್ರು. ನೆಕ್ಸ್ಟ್ ಅವ್ರು ಏನಾದ್ರು ಬೇಲ್ ತಗೋಬೇಕು ಅಂತಂದ್ರೆ ಏನ್ ಪ್ರೊಸೆಸ್ ಇದೆ, ಯಾವ ರೀತಿ ಕಾನೂನು ಪ್ರಕ್ರಿಯೆ ಮುಂದುವರಿಯುತ್ತೆ?
ಈಗ ಚಾರ್ಜ್ ಶೀಟ್ ಆದ್ಮೇಲೆ ಒಂದು ಬೇಲನ್ನ ತಗೊಂಡಿದ್ದಾರೆ. ಚಾರ್ಜ್ ಶೀಟ್ ಆದ್ಮೇಲೆ ಇಲ್ಲಿ ಹೈಕೋರ್ಟ್ district court ಅಲ್ಲಿ ರಿಜೆಕ್ಟ್ ಆಗುತ್ತೆ.
ಹೈಕೋರ್ಟ್
ಸುಪ್ರೀಂ ಕೋರ್ಟ್ ಕ್ಯಾನ್ಸಲ್ ಮಾಡೋದು ಯಾವ ಬೇಲ್ನ? ಹೈಕೋರ್ಟ್ ಕೊಟ್ಟಿರುವಂತ ಬೇಲ್ನ ವಜಾ ಮಾಡಿದೆ, ಕ್ಯಾನ್ಸಲ್ ಮಾಡಿದೆ. ಹಾಗಾದ್ರೆ ಈಗ ಹೈಕೋರ್ಟ್ ಮತ್ತೆ ಯಾವುದೇ ಅವಕಾಶ ಇಲ್ಲ ಬೇಲ್ ಅಪ್ಲಿಕೇಶನ್ಸ್ ಎಂಟರ್ಟೈನ್ ಮಾಡ್ಬೇಕು. ಅಕಸ್ಮಾತ್ ಏನಾದ್ರು ಜಡ್ಜ್ಮೆಂಟ್ ನಾನು ಓದಿಲ್ಲ, ನೀವು ಓದಿಲ್ಲ, ಮತ್ತೆ ಪರಿಗಣಿಸಿ ಅಂತ ಸುಪ್ರೀಂ ಕೋರ್ಟ್ ಏನಾದ್ರು ಬರ್ದಿದ್ರೆ then it is a option, ನಿಮಗೆಲ್ಲ ಆಪ್ಷನ್ ಇರುತ್ತೆ. ಅಥವಾ ನೀವೇನೋ ಅದನ್ನ ಬರ್ದಿಲ್ಲ ಅಂದ್ರೆ ಇದು ಸುಪ್ರೀಂ ಕೋರ್ಟ್ಗೆ ಜೂರಿಸ್ಡಿಕ್ಷನ್ ಹೋಗುತ್ತೆ. ನೀವ್ ಹೇಳಿ, ಸುಪ್ರೀಂ ಕೋರ್ಟೇ ಹೈಕೋರ್ಟ್ ಕೊಟ್ಟಿರುವಂತ ಬೇಲ್ ಸರಿ ಇಲ್ಲ ಅಂತ ವಜಾ ಮಾಡಿದ್ಮೇಲೆ ಸುಪ್ರೀಂ ಕೋರ್ಟ್ ಮತ್ತೆ ಬೇಲ್ ಕೊಡುತ್ತಾ? ಇದು ಕಾಮನ್ ಸೆನ್ಸ್. ಇವಾಗ ಕಾನೂನು ಎಲ್ಲಿ ಬೇಕಾದ್ರೂ ಫೈಲ್ ಮಾಡ್ಬೋದು, ರಿಸಲ್ಟ್ ಬಗ್ಗೆ ಹೇಳ್ತಾ ಇದ್ದೀನಿ ನಾನು.
ಓಕೆ.
ಸೊ ನನ್ನ ಅನಿಸಿಕೆಯ ಪ್ರಕಾರ ಕೇಸು ನಿರ್ಧಾರ ಆಗೋವರೆಗೂ ಕೂಡ ದರ್ಶನ್ ಅವರ ಹೊರಗಡೆ ಬರೋ ಅಂತ ಸೌಭಾಗ್ಯ ಖಂಡಿತವಾಗ್ಲೂ ಇಲ್ಲ. ಈ ಬೇಲು ಗೀಲೆಲ್ಲ ಮುಗಿದೋಯ್ತು ಅಂತ ಅನ್ಕೊಳ್ಳೋದು ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ.
ಅಂದ್ರೆ ಏನ್ ಟ್ರಯಲ್ಸ್ ಇದೆಯೋ ಇನ್ನು ಟ್ರಯಲ್ ಸ್ಟಾರ್ಟ್ ಆಗೋದಷ್ಟೇ ಬಾಕಿ.
ಎಸ್, ಸುಪ್ರೀಂ ಕೋರ್ಟ್ ಅಲ್ಲೇ ಹೇಳಿದೆ, ತ್ವರಿತ ರೀತಿಯಲ್ಲಿ ತಾವು ಬೇಗ ಬೇಗ ಎವಿಡೆನ್ಸ್ ಮುಗಿಸಿ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಬೇಗ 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 ಎವಿಡೆನ್ಸ್ ಮುಗಿಸಿ ಅಂತಲೂ ಕೂಡ ಆದೇಶ ಮಾಡಿದೆ. ಇವರು ಆಚರಣೆ ಇದ್ದಷ್ಟು ಕೂಡ ಸಾಕ್ಷಿ ನಾಶ ಮಾಡುವಂತ ಬಲಿಷ್ಠರು ಅಂತಲೂ ಕೂಡ ರೆಕಗ್ನೈಸ್ ಮಾಡಿದೆ, ಪಾಯಿಂಟ್ ಮಾಡಿದೆ, ನೋಟಿಸ್ ಮಾಡಿದೆ ಅದನ್ನೆಲ್ಲಾನು.
ಹ್ಮ್ ಹ್ಮ್ ಹ್ಮ್.
ಸಾಕ್ಷಿ ನಾಶ ಅಂದ್ರೆ ಯಾವಾಗ ಸಾಕ್ಷಿಗಳು ಕೋರ್ಟ್ಗೆ ಬಂದು ಹೋಗೋವರೆಗೂ ಕೂಡ ಸಾಕ್ಷಿ ನಾಶ.
ಓಕೆ.
ಹಾಗಾದ್ರೆ ಸಾಕ್ಷಿಗಳೆಲ್ಲ ಕೋರ್ಟ್ಗೆ ಬರಕ್ಕೆ ಸ್ಟಾರ್ಟ್ ಆಗ್ತಾರೆ, ಚಾರ್ಜ್ ಆಗುತ್ತೆ ಕೇಸು. ಸೊ ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದ, ನಾನು ಹೇಳ್ತಾರೆ ಸತ್ಯ, ನಾನು ಯಾರು ಪರ ವಿರೋಧ ಏನೂ ಇಲ್ಲ, ಬೇಲಿನ ಭಾಗ್ಯ ಖಂಡಿತವಾಗ್ಲಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಸುಪ್ರೀಂ ಕೋರ್ಟೇ ಮಾಡಿರೋದಲ್ವಾ. ನನ್ನ ಒಂದು ಅನಿಸಿಕೆಯಲ್ಲಿ ಬೇರೆ ಒಂದು ಅಕ್ಯೂಸ್ಡ್ 7, 12 ಅವ್ರಿಗೇನಾದ್ರು ಒಂದು ಭಾಗ್ಯ ಇರ್ಬೋದು. ಬಟ್ ಅಕ್ಯೂಸ್ ನಂಬರ್ 1, 10, 2, 3 ಎಲ್ಲ ತುಂಬಾ ಕಷ್ಟ ಇದೆ. ಮತ್ತೆ ಇದೇನು ಆಶ್ಚರ್ಯ ಸಂಗತಿ ಅಲ್ಲ, ಎಷ್ಟೋ ಕೊಲೆ ಪ್ರಕರಣಗಳಲ್ಲಿ ನಾವು ಟ್ರಯಲ್ ಮಾಡಿರ್ತೀವಲ್ಲ ಸರ್,
ಹ್ಮ್
ಎಷ್ಟೋ ಪ್ರಕರಣಗಳಲ್ಲಿ ಒಂದು ಕೋರ್ಟ್ ಮಾಡಬಲ್ಲೆ. ಟೋನಿ ಮತ್ತೆ ಸೂರ್ಯ ಕೊಲೆ ಪ್ರಕರಣದಲ್ಲೂ ಅಷ್ಟೇ, ಪೆದ್ಗುಡ್ನ ಆ ಒಂದು ತಂಡದಲ್ಲೂ ಕೂಡ ಯಾವುದೇ ರೀತಿಯಾದ ಬೇಲ್ ಸಿಗ್ಲಿಲ್ಲ. ಕೊನೆ ಕೇಸ್ ಮುಗಿಯೋವರೆಗೂ ಕೇಸ್ನ ಮುಗಿಸ್ಕೊಂಡು ಆಚೆ ಬರೋಂತಾರೆ.
ಹ್ಮ್ ಹ್ಮ್.
ಅದನ್ನ ಆ ಭಾಷೆಯಲ್ಲಿ ಹೇಳ್ತಾರೆ, ಕೇಸ್ ಮುಗಿಸ್ಕೊಂಡು ಆಚೆ ಹೋಗ್ಬಿಡಿ ಅಂತಾರೆ,
ಓಕೆ ಓಕೆ, ನಿಮ್ದು ಏನಿದೆ ಅದನ್ನ ತೀರ್ಮಾನ ಮಾಡ್ಕೊಂಡು ಹೋಗಿ.
ಮುಗಿಸ್ಕೊಂಡು ಹೋಗ್ಬಿಡಿ ಅಂತ. ಸೊ ಆ ರೀತಿಯಾದ ಒಂದು ಸಿಚುವೇಶನ್ ಅಲ್ಲಿ ಬಂದಿದೆ. ಅದು ಬಿಟ್ಟು ಬೇಲ್ ಗಿಲ್ ಅನ್ನುವಂಥದ್ದು ಬಹಳ ಕಷ್ಟವಾದ ವಿಷಯ.
ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ ನೋಡಿರುವಂತ ಒಂದೊಂದು ಮಾತು ತಾವು ನೋಡ್ಬೇಕು ಸರ್. ಹೇಳಿರುವಂಥದ್ದು ಅದು ವಿದ್ಯಾವಂತರಿಗಾಗ್ಲಿ ಅಥವಾ ಓದುವಂತವ್ರಿಗಾಗ್ಲಿ ಅಥವಾ ಅರ್ಥ ಮಾಡ್ಕೊಳ್ಳೋರ್ಗಾಗ್ಲಿ ಚಿಂತಕರಿಗಾಗ್ಲಿ ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ ಅಂದ್ರೆ ಇಡೀ ಒಂದು ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿರುವಂತ ಎಲ್ಲ, ಭಾರತದಲ್ಲಿರುವಂತ ಎಲ್ಲ ಹೈಕೋರ್ಟ್ಗಳಿಗೂ ಇದು ರವಾನೆ ಆಗ್ಬೇಕು ಅಂತ ಬರ್ದಿದೆ, ಎಲ್ಲಾ ಜೈಲ್ಗೂ ರವಾನೆ ಆಗ್ಬೇಕು ಅಂತ ಬರ್ದಿದೆ.
ಖಂಡಿತ.
ಸೂಪರಿಂಟೆಂಡೆಂಟ್ ಯಾರು ಅಂತ ಕೇಳಿದೆ, ತಮಾಷೆ ಇಲ್ಲ. ಸುಪ್ರೀಂ ಕೋರ್ಟಿನ ಪೆನ್ ಇದೆಯಲ್ಲ, ಅದು ಶಾರ್ಪೆಸ್ಟ್ ಇನ್ the sharp. ಭಾರತದಲ್ಲಿರೋರ್ಗಾಗ್ಲಿ ಬೇರೆ ದೇಶದಲ್ಲಾಗ್ಲಿ ಅದು ಮುಗೀತು. ಅದೊಂದು ಅಕ್ಷರ ಬರೆದ್ರು ಕೂಡ ಅದು ಎಷ್ಟೋ ಬೆಲೆ. ನಾವೇನೋ ಸಿನಿಮಾದಲ್ಲಿ ಹೇಳ್ತೀವಿ 300 ದಿನ 1000 ದಿನ, ನೋ ನೋ, ಅದು ಲಕ್ಷ ದಿನ ಒಂದು ಸೈನ್ಗೆ.
ಹ್ಮ್ ಹ್ಮ್ ಹ್ಮ್
ಒಬ್ಬನ ಜೀವನ, ಒಂದು ಕುಟುಂಬದ ಜೀವನ, ಒಂದು ದೇಶದ ಭವಿಷ್ಯ, ಅವೆಲ್ಲ ಸುಪ್ರೀಂ ಕೋರ್ಟ್ಗೆ ಇರುವಂತದ್ದು ಸರ್. ಅದನ್ನ ಅವರು ಅಂತ ಒಂದು ದೇವ್ರ ರೀತಿಯಲ್ಲಿ ಕುಂದಿರುವಂತ ನ್ಯಾಯಾಧೀಶರುಗಳು ಏನೋ ಒಂದು ಪಾಯಿಂಟ್ ಮಾಡಿದಾರೆ, ಆ ಪಾಯಿಂಟ್ ಸರಿ ಇದೆಯಲ್ಲ ಸರ್? ಸಾರ್ವಜನಿಕ ವಲಯದಲ್ಲಿ ನಾವು ನೋಡಿದೀವಲ್ಲ.
ಹೌದು.
ಈಗ ನೀವ್ ಹೇಳಿ, ಇವಾಗ ನಾನ್ ನಿಮ್ಮ ಒಂದು ಇಂಟರ್ವ್ಯೂ ತಗೊಂತಿದ್ದೀನಿ ಅಂತ ಅನ್ಕೊಳ್ಳಿ. ದರ್ಶನ್ ಅವರು ನನ್ಗೆ ಆಪರೇಷನ್ ಆಗಿಲ್ಲ ಅಂದ್ರೆ ಏನೋ ಸ್ಟ್ರೋಕ್ ಹೊಡೆದೋಗುತ್ತೆ, ನನ್ಗೆ ಅರ್ಜೆಂಟ್ ಆಗಿ ಆಚೆಗಡೆ ಹೋಗ್ಬೇಕು ಅಂತ ಹೇಳಿದಾಗ ಕರ್ನಾಟಕದ ಒಂದು ಸರ್ವೋಚ್ಚ ನ್ಯಾಯಾಲಯ ಹೌದೇನಪ್ಪ ಸರಿ ಆಯ್ತು, ನೀವು ಹೋಗಿ ಫಸ್ಟ್ ಆಪರೇಷನ್ ಮಾಡಿಸ್ಕೊಳ್ಳಿ, ಸರಿಯಾಗು, ಅದು ಮುಖ್ಯ, ನೀನ್ ಇಲ್ಲೇ ಇರೋನು ಅಂತ ಹೇಳಿ ನಿಮ್ಮನ್ನ ಹೊರಗಡೆ ಬಂದ್ಮೇಲೆ ಆಪರೇಷನ್ ಎಲ್ಲೋಯ್ತು ಸರ್? ಹಂಗಂದ್ರೆ ಅದು ನಡೆಯಕ್ಕೆ ಆಗದಿರೋರು, ಕುಂದಕ್ಕೆ ಆಗದಿರೋರು, ಬಾತ್ರೂಮ್ಗೆ ಹೋಗ್ದಿರೋರು ಶೂಟಿಂಗ್ ಹೆಂಗ್ ಸರ್ ಮಾಡಕ್ಕಾಗತ್ತೆ? ಅಲ್ಲ, ನಾನು ಹೇಳ್ತಿಲ್ಲ, ಸಾರ್ವಜನಿಕರು ಕೇಳ್ತಿದ್ದಾರೆ, ನೀವು ಉತ್ತರ ಹೇಳಿ, ಇದಕ್ಕೆ ಹೆಂಗಾಗುತ್ತೆ ಅಲ್ವರಾ?
ಸರ್, ಹೌದೌದು. ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟ್ ಫಾರಿನ್ ಹೋಗಿ ಶೂಟಿಂಗ್ ಅಂತೆ, ಡ್ಯಾನ್ಸ್ ಅಂತೆ. ಸೊ ಇವೆಲ್ಲವೂ ಕೂಡ ನಾಟಕ ಅಂತ ಹೇಳಿದಾಗ ಅದ್ನ ಯಾರ ಮುಂದೆ ಮಾಡ್ತಿದ್ದೀರಿ ಸರ್? ಜನರಿಗೇನೋ ಸಿನಿಮಾದಲ್ಲಿ ಬಿಸಾಕ್ತೀರಿ, ನಾವು ತಗೊಂತೀವಿ. ನೀವು ಮಾಡೋದೆಲ್ಲ ಒಂದೊಂದು 25 ಸಲ ಟೇಕೆ, ಕೈ ಎತ್ತಕ್ಕೊಂದ್ 3 ಸಲ ತಗಂತೀರಿ, ಕಾಲು ಮನಕ್ ಅಂತ ಹೇಳ್ತೀರಿ. ಯಾರೋ ಅಂಧ ಭಕ್ತಿಗಳೆಲ್ಲ ಅದಕ್ಕೆ ಪಾಪ ಏನೋ ಮಾಡ್ಲಿ, ಅದು ಅವ್ರ ಅಭಿಮಾನಿಗಳು ಎಲ್ಲರೂ ಅಷ್ಟೇ. ಕೆಲವು ಯಾಕೆ ನಾವು ರಾಜ್ಕುಮಾರ್ ಅಭಿಮಾನಿಗಳಲ್ವಾ, ನಾವು ಇವಾಗ ವಿಷ್ಣುವರ್ಧನ್ ಅಭಿಮಾನಿಗಳಲ್ವಾ, ಸುದೀಪ್ ನೋಡಿದ್ರೆ ಖುಷಿ ಆಗ, ವಿಷ್ಣು ನೋಡಿದ್ರೆ ಎಲ್ಲರೂ ದರ್ಶನ್ ಫಿಲ್ಮ್ ನೋಡಿಲ್ವಾ ನಾವು?
ಹ್ಮ್ ಹ್ಮ್ ಹೌದು ಹೌದು.
ಹೌದು, ಒಂದು ಏಜ್ ಅಲ್ಲಿ ಅದು ಬರುತ್ತೆ ಅಭಿಮಾನ ಅನ್ನೋದು. ಬಟ್ ಕಂಟಿನ್ಯೂ ಆಗೋದು ಕೊನೆಗೆ ಕರೆಕ್ಟ್ ಆಗಿರುವಂತ ವ್ಯಕ್ತಿ ಮೇಲೆ ಮಾತ್ರ. ಅಭಿನಯ ಒಂದ್ ಕಡೆ, ಆದ್ರೆ ವ್ಯಕ್ತಿತ್ವ ಇರುತ್ತಲ್ಲ, ಅದು ಕೊನೆ ಕಂಟಿನ್ಯೂ ಆಗುತ್ತೆ, ಪ್ರೀತಿಯಿಂದ ಕಂಟಿನ್ಯೂ ಆಗುತ್ತೆ ಯಾರಾದ್ರ ಮೇಲೆ. ಸೊ ಇದನ್ನ ನೀವು ಇದ್ರ ಕೋರ್ಟ್ ಮುಂದೆ ಮಾಡ್ಬಿಟ್ರೆ ಹೆಂಗೆ, ನ್ಯಾಯಾಲಯದ ಮುಂದೆ ಮಾಡ್ಬಿಟ್ರೆ ಹೆಂಗೆ?
ಹ್ಮ್ ಹ್ಮ್
ಸಿನಿಮಾನ ಬಂದ ತಕ್ಷಣ ಹೆಂಗ್ ಇಟ್ಕೊಂಡು ನಡೆಯೋದು, ಇದೆಲ್ಲ ಸಾರ್ವಜನಿಕ ಡಿಸ್ಕಷನ್ ಆಗ್ತಿದೆ ಸರ್. ಯಾರು ಕೂಡ ಏನು ಮಾತಾಡಕ್ ಆಗ್ತಿಲ್ಲ, ಯಾರು ಏನು ಹೇಳಕ್ ಆಗ್ತಿಲ್ಲ.
ಅಂದ್ರೆ ಅವ್ರಿಗೆ ಬೆನ್ನೋವು ಇಲ್ಲ ಅಂತಾನೆ ಕನ್ಸಿಡರ್ ಮಾಡ್ಬೋದು ಸರ್ ಇದನ್ನೆಲ್ಲ ನೋಡಿದಾಗ.
ಆ ಮೆಡಿಕಲ್ ಎಮರ್ಜೆನ್ಸಿ ಇಲ್ಲ ಅನ್ನುವಂಥದ್ದು ಬೆನ್ನೋವಿದೆಯಲ್ಲೂ ಗೊತ್ತಿಲ್ಲ, ನೋವಿರೋರಿಗೂ ಗೊತ್ತಿರುತ್ತೆ ಸರ್. ಬಟ್ ಆ ಒಂದು ಮೆಡಿಕಲ್ ಎಮರ್ಜೆನ್ಸಿ ಇಲ್ಲ. ಏನು ನೀವು ಆಪರೇಷನ್ ಆಗಿಲ್ಲ ಆಗ್ತದೆ, ನೀವು ಹೇಳೋದ್ರಲ್ಲ ಆಪರೇಷನ್ ಆಗ್ಲೇಬೇಕು, ಆಗಿಲ್ಲ ಅಂದ್ರೆ
ಅಲ್ಲ, ಅದಾದ್ಮೇಲೆ ಕೆಲವೊಂದು ತೀರ್ಮಾನಗಳಾಯ್ತು. ಅಂದ್ರೆ ಚಿಕಿತ್ಸೆ ಮುಖಾಂತರನೂ ಇದ್ ಮಾಡ್ಬೋದು, ಆಪರೇಷನ್ ಆದ್ರೆ ತುಂಬಾ ತೊಂದರೆ ಆಗುತ್ತೆ ಅನ್ನೋದು.
ಇದನ್ನ ಕೋರ್ಟ್ಗೆ ಹೇಳಿದ್ರ ತಾವು?
ಚಿಕಿತ್ಸೆ ಮುಖಾಂತರ ನಾವು ಮಾಡ್ಕೋಬಹುದು ಅಂತ ಹೇಳಿದ್ರೆ ಕೋರ್ಟ್ಗೆ. ಬಳ್ಳಾರಿಲಿ ಸ್ಪೆಷಲಿಸ್ಟ್ ಇಲ್ಲ ಅಂದ್ರಲ್ಲ ಯಾಕೆ?
ಅದಾದ್ಮೇಲೆ ರೆಗ್ಯುಲರ್ ಬೇಲ್ ಸಿಕ್ತಲ್ಲ ಸರ್.
ಅದೇ ಹೇಳಿದ್ದು, ಮೊದಲು ಬಂದಿದೆ ಅದಕ್ಕೆ.
ಈಗ ಮೊದಲು ಇಂಟರ್ಮೀಡಿಯೇಟ್ ಬೇಲ್ ಸಿಕ್ಕಿತ್ತು, ಇಂಟರ್ವ್ಯೂ
ಅಲ್ಲ, ಬಂದಿದೆ ಅದಕ್ಕೆ ಸರ್. ಇಂಟ್ರಿಮ್ ಬೇಲ್ ಏನಂತಕ್ಕೆ ಬಂದಿದೆ ಅದು? ಅದೇನಕ್ಕೆ ಬಂದಿದೆ ನೀವು ಅಲ್ವಾ?
ಫಾರ್ ಇದು Hospital issue.
Surety ಅದು ಯಾವ್ದ್ರ ಮೇಲೆ ಕೊಟ್ರಿ? ಇಂಟ್ರಿಮ್ ಬೇಲ್ ಮೇಲೆ ಕೊಡ್ತೀವಿ, ಆಮೇಲೆ ರೆಗ್ಯುಲರ್ ಬೇಲ್ ಆಗುತ್ತೆ.
ಓಕೆ,
ನೀವು ರೆಗ್ಯುಲರ್ ಬಗ್ಗೆ ಮಾತಾಡಕ್ ಹೋಗ್ಬಿಟ್ಟು ನೀವೇನಾದ್ರೂ ಇಂಟ್ರಿಮ್ ಬೇಲ್ ಆಗದಿರೋ ಹಾಗೆ 8 ತಿಂಗಳು 9 ತಿಂಗಳು ಆದ್ಮೇಲೆ ರೆಗ್ಯುಲರ್ ಬೇಲ್ ಆಗಿದ್ರೆ ಇದು ಸುಪ್ರೀಂ ಕೋರ್ಟ್ ತನಕ ಹೋಗ್ತಾನೆ ಇರಲಿಲ್ಲ ಸರ್.
ಸೊ ಇದು ತುಂಬಾ ದೊಡ್ಡ ತಪ್ಪಾಗಿದೆ ಅವ್ರ ಕಡೆಯಿಂದ.
ಖಂಡಿತವಾಗ್ಲು ಸರ್. ಏನಂದ್ರೆ ನೀವು ಸಮಾಜಕ್ಕೆ ಹಿಂಗ್ ಮಣ್ಣೆರ್ಚಕ್ ಆಗಲ್ಲ, ನ್ಯಾಯಾಲಯಕ್ಕೆ ತಾವು ಏನೋ ಒಂದು ಮಾಡಕ್ ಆಗಲ್ಲ.
ಹ್ಮ್ ಹ್ಮ್
ನೀವು ಎಲ್ರ ಕಣ್ಣು ಯಾವ ಕೊಲೆಯ ಪ್ರಕರಣದಲ್ಲಿ ಇಂಟ್ರಿಮ್ ಬೇಲ್ ತಗೊಂಡ್ ಬರ್ತಾನೆ ಸರ್, ಅಲ್ಲಿ ಹಾರ್ಟ್ ಅಟ್ಯಾಕ್ ಆದವನೇ ಅಲ್ಲೆಲ್ಲ ಅಡ್ಮಿಷನ್ ಆಗಿರ್ತಾನೆ ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ. ಶುಗರ್ ಬಂದು ಡಯಾಬಿಟಿಕ್ ಬಂದವನು ಹಿಂಗ್ ಬಿದ್ದಿರೋನು ಕೂಡ ಬೇಲ್ ಸಿಗಲ್ಲ, ಕ್ಯಾನ್ಸರ್ ಬಂದಿರೋರ್ಗೂ ಟ್ರೀಟ್ಮೆಂಟ್ ಅಲ್ಲೇ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಹಿಂಗಿದೆ. ಅಲ್ಲೇ ಸೊಂಟ ನೋವು ಬಂದಿರೋರಿಗೆ ಆಪರೇಷನ್ ಕೊಟ್ಟ ತಕ್ಷಣ ಕೊಲೆ ಕೇಸಲ್ಲಿ ಬೇಲ್ ಆಗುತ್ತೆ ಅಂದ್ರೆ ನಾಳೆ ಎಲ್ರಿಗೂ ಸೊಂಟ ನೋವು ಬರುತ್ತೆ ತಗೊಳ್ಳಿ.
ಎಸ್, ಯಾಕಂದ್ರೆ ಎಸ್ ಹ್ಮ್
ಸೊ ಸಿಸ್ಟಮ್ ಚೇಂಜ್ ಆಗುತ್ತೆ. ನಾನು ಹೇಳ್ತಿರೋ ತಪ್ಪೇನಿಲ್ಲ, ಅವ್ರು ಮಾಡಿದ ತಪ್ಪು ಇವ್ರು ಮಾಡಿದ ಸರಿ ಅಂತ ನಾನು ಹೇಳ್ತಾ ಇಲ್ಲ. ಇದು ವಿಷಯ. ಇದನ್ನ ನನಗೆ ಎಷ್ಟೋ ಜನ ಫೋನ್ ಮಾಡೋರು, ಏನ್ ಸರ್ ದರ್ಶನ್ ಅಂತ ದೊಡ್ಡ ಕೇಸಲ್ಲೇ 6 ತಿಂಗಳು ಬೇಲ್ ತಗೊಂಡ್ಬಿಟ್ರು ನೀವು, ನಮ್ಗೆ ಮಾಡಕ್ಕೆ ಆಗ್ತಿಲ್ವಲ್ಲ ಸರ್. ಎಲ್ಲಿ ನಾವು ಒಬ್ಬರೇ ಅಲ್ಲ, ಎಲ್ಲ ಲಾಯರ್ಗಳು ಕೇಳುವಂಥದ್ದು, ಎಲ್ಲರೂ ಈ ಪ್ರಶ್ನೆ ಇತ್ತು.
ಹ್ಮ್
ಸೊ ಎಲ್ಲೋ ಒಂದ್ ಕಡೆ ಏನೋ ಒಂದು ತಪ್ಪುಗಳು ಆಗ್ಬಿಟ್ಟಿದಾವ. ನಾನು ಹೈಕೋರ್ಟ್ ಮಾಡಿದ ತಪ್ಪು ನಾನ್ ಮಾಡಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆಯಲ್ಲ ಸರ್.
ಖಂಡಿತ ಹೌದು
ನಾವು ಒಬ್ಬ ವಕೀಲನಾಗಿ ಅಥವಾ ವಕೀಲ ಆಗಿಲ್ಲದ್ರು ಕೂಡ ಸಮಾಜದಲ್ಲಿ ಒಬ್ಬ ಒಳ್ಳೆ ಸಿಟಿಸನ್ ಆದಾಗ ಸುಪ್ರೀಂ ಕೋರ್ಟ್ ಏನೋ ಮಾತಾಡ್ರು ಕೂಡ ನಿಮ್ಗೆ ಅದು ದೊಡ್ಡ ಮಾತು ಅದೆಲ್ಲ, ಅಯ್ಯೋ ಹಿಂಗನ್ಬಿಡ್ರಲ್ಲ ಅಂತ.
ಹೌದು. ಯಾಕಂದ್ರೆ ಅದು ಅಂತಿಮ ಹೌದು,
ಯಾಕೆ ಮೋದಿ ಹೇಳ್ದ ತಕ್ಷಣ ಹೇಳ್ತೀರಿ, ಮೋದಿಯವರು ಹಿಂಗಂದ್ರು, ರಾಹುಲ್ ಗಾಂಧಿ ಹಿಂಗಂದ್ರು, ಒಬಾಮ ಹಿಂಗಂದ ಅಂತಿರಲ್ಲ, ಅವ್ರೆಲ್ರಿಗಿಂತ ಅವ್ರ ಅಪ್ಪ ಈ ಸರ್ವೋಚ್ಚ ನ್ಯಾಯಾಲಯ. ಯಾಕಂದ್ರೆ ಇವ್ರಿಗೇನ್ ತೊಂದ್ರೆ ಆದ್ರೂ ಹೋಗೋದೆ ಅವ್ರ ಕಾನೂನು ಮುಂದೆ. ಸೊ ಅಂತವ್ರು ಒಂದು ಮಾತು ಹೇಳ್ತಾ ಇದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಹೈಕೋರ್ಟ್ ಮಾಡಿ ತಪ್ಪು ನಾನು ಮಾಡಲ್ಲ, ನಾವು ಮಾಡಲ್ಲ. ಸೂಪರಿಂಟೆಂಡೆಂಟ್ ಯಾರು, ಇಡೀ ದೇಶದಲ್ಲಿ ಏನ್ ನಡೀತಾ ಇದೆ ಅಂತ ಕೇಳಿದೆ ಪ್ರಶ್ನೆ.
ಕರೆಕ್ಟ್.
ಸೊ ಹಾಗಾಗಿ
ಅದು ಅದೇ ಐತಿಹಾಸಿಕ ತೀರ್ಪು ಅಂತ ಹೇಳ್ಬೋದು ಅದನ್ನ.
ಐತಿಹಾಸಿಕ ಅಂದ್ರೆ ಸಮಾಜವನ್ನ ತಿದ್ದುವಂತ ತೀರ್ಪು ಸರ್. ಯಾರು ಜೈಲ್ಗೆ ಹೋಗ್ತಾನೋ ಅವನು ಆತ ಪರಿಣಿತ ಅಂದ್ರೆ ಪರಿವರ್ತನೆಯಾಗಿ ಆಚೆ ಬರಬೇಕು. ಇಲ್ಲಿ ಪರಿವರ್ತನೆ ಆಗ್ತಿಲ್ಲ, ಪರಿಣಿತನಾಗಿ ಆಚೆ ಬರ್ತಾ ಇದ್ದಾನೆ. ಆ ಒಂದು ಸಿಸ್ಟಮ್ ನಾವು ಕ್ರಿಯೇಟ್ ಮಾಡ್ಬೋದು. ನಾವು ಅಂದ್ರೆ ಯಾರು? ಸಮಾಜದಲ್ಲಿ ಇರುವಂತಹ ಪೊಲೀಸರುಗಳು, ಜೈಲಿನಲ್ಲಿ ಇರುವಂತಹ ಆರಕ್ಷಕರು ಅಂತ ಹೇಳ್ತಾರಲ್ಲ ಅವರು, ಅಲ್ಲಿ ಕೆಲಸ ಮಾಡುವಂತವ್ರು, ಅವ್ರಿಗೆ ಏನ್ ಬೇಕೋ ಸುಖ ಸಂತೋಷವನ್ನು ಎಲ್ಲವನ್ನು ಕೂಡ ಹಣಕ್ಕಾಗಿ ಮಾರ್ಕೊಳ್ಳುವಂಥದ್ದು ಕೊಡ್ಲಿ, ಆಯ್ತು, ಹ್ಯೂಮನ್ ರೈಟ್ಸ್ ಇದಾವೆ, ಲಿಬರ್ಟಿ ಕೊಡೋಣ, ಪರಿವರ್ತನೆ ಮಾಡ್ಬೇಕು. ಇವಾಗ ಒಬ್ಬ ಒಳ್ಳೆ ಸ್ಟ್ರಿಕ್ಟ್ ಮೇಷ್ಟ್ರು ಇರ್ಬೇಕು, ಅವನು ಒಳ್ಳೆಯವನಾಗಿರ್ಬೇಕು.
ಎಸ್
ಸ್ಟ್ರಿಕ್ಟ್ ಆಗಿದೆ ಅಂತ ಅಷ್ಟೇ ಕೆಟ್ಟವನಲ್ಲ, ಅವ್ನು ಒಳ್ಳೆಯವನೇ. ಅವನ ಉದ್ದೇಶ ನಮ್ಮ ಒಳ್ಳೇದಕ್ಕೇನೆ ಇರುತ್ತೆ, ನಮ್ಮ ಒಳ್ಳೇದಕ್ಕೆ ಇರುತ್ತೆ.
ಕನ್ವರ್ಟ್ ಮಾಡೋ ತರ ಇರ್ಬೇಕು ಅದು.
ನಾವು ಆತ ಕೆಟ್ಟವನು ಅಂತ ನಾನು ಹೇಳಕ್ಕಾಗಲ್ಲ ಸರ್. ಅವ್ರು ಒಳ್ಳೆಯವನು, ಬಟ್ ಸ್ಟ್ರಿಕ್ಟ್ ಆಗಿದ್ದಾನೆ. ಅವ್ನು ಯಾಕೆ ಆ ತರ ಇದ್ದಾರೆ ಅವ್ರು ಇದ್ದಾರೆ ಅಂದ್ರೆ ನನ್ನ ಒಂದು ತಿದ್ದಕ್ಕಿದ್ದಾರೆ. ಆ ತಿದ್ದೋ ಪರಿಸ್ಥಿತಿ ಇವತ್ತು ಕರ್ನಾಟಕದ ಪರಪ್ಪನಗ್ರಹಾರದಲ್ಲಾಗ್ಲಿ ಯಾವುದೇ ಜಿಲ್ಲೆಯಲ್ಲಿ ಇಲ್ಲ ಅನ್ನುವಂಥದ್ದನ್ನ ಇವತ್ತು ಸುಪ್ರೀಂ ಕೋರ್ಟ್ ತೋರಿಸಿದೆ. ಇದಕ್ಕಿಂತ ನಮ್ಗೆ ಅವಮಾನ ಬೇಡ ಸ್ವಾಮಿ, ಇದಕ್ಕಿಂತ ದೊಡ್ಡ ಅವಮಾನ ಬೇಡ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಓಕೆ ಸರ್, ಇವಾಗ ನೆಕ್ಸ್ಟ್ ಅಂದ್ರೆ ಇವಾಗ ಒಳ್ಳೇದು, ಯಾಕೆಂದ್ರೆ ಒಂದು ಸುಪ್ರೀಂ ಕೋರ್ಟ್ ತೀರ್ಪನ್ನ ಪ್ರತಿಯೊಬ್ರು ಶ್ಲಾಘನೀಯ ಮತ್ತೆ ಇಡೀ ಬೇರೆ ರಾಜ್ಯಗಳು ಸಹ ಅದನ್ನ ನೋಡೋ ತರ ಇದೆ. ಅಂದ್ರೆ ಬೇರೆ ಹೈಕೋರ್ಟ್ಗಳೆಲ್ಲ ರವಾನೆ ಆಗಿರೋ ವಿಚಾರದಲ್ಲಿ ಅಂದ್ರೆ ಈ ಒಬ್ಬ ಆರೋಪಿ ಸ್ಥಾನದಲ್ಲಿ ಅಂದ್ರೆ ಡಿಫೆನ್ಸ್ ಲಾಯರ್ ಆಗಿ, ಅಂದ್ರೆ ಬೇರೆ ಡಿಫೆನ್ಸ್ ಲಾಯರ್ ಯಾವ್ಯಾವೆಲ್ಲ ಮಾರ್ಗ ಇದೆ ಅವ್ರನ್ನ ಹೊರಗಡೆ ತರೋದಕ್ಕೆ, ಮತ್ತೆ ಟ್ರಯಲ್ಸ್ ಎಲ್ಲ ಏನೆಲ್ಲ ಆಗ್ಬೋದು, ಎಷ್ಟು ದಿನದಲ್ಲಿ ಮುಗಿಬೋದು?
ಈಗ ಡಿಫೆನ್ಸ್ ಲಾಯರ್ಗಳು ನನ್ನ ಸ್ನೇಹಿತರೆ ಎಲ್ಲರೂ, ನನ್ನ ಆತ್ಮೀಯಗಳೆಲ್ಲ ಜೊತೆಗೂಡಾಡುವಂತವ್ರು.
ಹೌದು.
ಇವತ್ತು ನಮ್ಮ ಸುನಿಲ್ ಆಗಿರ್ಬೋದು, ಇವರೆಲ್ಲ ಪಾಪ ಅವರ ಪರಿಶ್ರಮವನ್ನ ನೋಡ್ತಾ ಇದೀವಿ. ತುಂಬಾ ತುಂಬಾ ದೊಡ್ಡ ಪರಿಶ್ರಮವನ್ನ ಮಾಡ್ತಾ ಇದ್ದಾರೆ ವಕೀಲರಾಗಿ ವೃತ್ತಿ.
ಹ್ಮ್
ಯಾಕಂದ್ರೆ ಅವ್ರಿಗೆಲ್ರಿಗೂ ಕೂಡ ಸಣ್ಣ ರೀತಿಯಲ್ಲಿ ಪ್ರೆಷರ್ಸ್ ಇರಲ್ಲ ಸರ್, ದೊಡ್ಡ ಮಟ್ಟದ ಪ್ರೆಷರ್ ಇರುತ್ತೆ. ಏನ್ ಓದ್ಬೇಕು, ಏನ್ ತಿಳ್ಕೊಬೇಕು, ಎಲ್ಲಿ ನೋಡ್ಬೇಕು, ಏನ್ ಮಾಡ್ಬೇಕು ಅನ್ನೋವಂಥದ್ದು. ಅವ್ರಿಗೆ ಒಳ್ಳೇದಾಗ್ಲಿ, ಮನಸ್ಪೂರ್ವಕವಾಗಿ ಹೇಳ್ತೀವಿ, ಅವ್ರಿಗೆ ಒಳ್ಳೇದಾಗ್ಲಿ. ಆದ್ರೆ ಅವ್ರಿಗೆ ಯಾವುದೇ ಬಾಗ್ಲು ಕೂಡ ಈಗಿಲ್ಲ ಸುಪ್ರೀಂ ಕೋರ್ಟ್ ನಲ್ಲಿ.
ಹ್ಮ್
ಆ ಭಾಗ್ಯವೇ ಇಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಕ್ಯಾನ್ಸಲ್ ಮಾಡ್ಬಿಟ್ಟಿದೆ, ಸರಿ ಇಲ್ಲ ಇದು ಅಂತ.
ಹ್ಮ್ ಹ್ಮ್
ಮತ್ತೆ ಹಿಂಗದ್ ಮತ್ತೆ ಅದು ಬೇಲ್ ಬರುತ್ತೆ.
ಇದೇ ಅಂದ್ರೆ ಟ್ರಯಲ್ಸ್ ಕಂಡಕ್ಟ್ ಮಾಡ್ಬೇಕು.
ಟ್ರಯಲ್ ಕಂಡಕ್ಟ್ ಮಾಡ್ಬೇಕಾಗತ್ತೆ. ಟ್ರಯಲ್ ಸ್ಟಾರ್ಟ್ ಆಗಿದೆ ಆಗ್ಲೇ ಬಂದು ಮೊನ್ನೆ ಕೂಡ ಬಂದು ಹೋದ್ರು.
ಓಕೆ.
ಈಗ ಇನ್ನೇನ್ ಮತ್ತೆ ನಾಳೆ ನಾಡಿದ್ರಲ್ಲಿ ಮತ್ತೆ ಡೇಟ್ ಇದೆ ಏನೋ, 21st ಅಂತ ಡೇಟ್ ಇದೆ ಅಂತ ಚಾರ್ಜ್ ಆಗ್ಬಿಡ್ಬೋದು ಕೇಸು, ಸಾಕ್ಷಿಗಳೆಲ್ಲ ಕೋರ್ಟ್ಗೆ ಬಂದ್ಬಿಡ್ಬೋದು.
ಹ್ಮ್ ಹ್ಮ್
ತಾವು ಕೇಸ್ ಪ್ರಕರಣ ಬಂದಾಗ ಕೇಸ್ನಲ್ಲಿ ಮೋಟಿವ್ ಮತ್ತೆ ಇಂಟೆನ್ಷನ್, ಉದ್ದೇಶ ಪೂರ್ವಕವಾಗಿ ಕೊಲೆ ಮಾಡ್ದ ಅಥವಾ ಉದ್ದೇಶ ಇರ್ಲಿಲ್ವಾ, ಅದೊಂದು.
ಓಕೆ.
ನಿನಗೆ ಇಂಟೆನ್ಷನ್ ಇತ್ತು ಅದು ಕೊಲೆ ಮಾಡ್ಬೇಕು ಅನ್ನೋಂಥದ್ದು ಸಂಪೂರ್ಣವಾಗಿ ತಲೆಲಿತ್ತ, ಮತ್ತೆ ಸರ್ಕಮ್ಸ್ಟೆನ್ಸ್ ಎವಿಡೆನ್ಸ್ ಅಂದ್ರೆ ಸಾಂದರ್ಭಿಕ ಸಾಕ್ಷಿಗಳು ಎಲ್ಲವೂ ಕೂಡ ಅಟ್ರಾಕ್ಟ್ ಆಗ್ತವ. ಇವೆಲ್ಲವನ್ನು ಕೂಡ ಅಂದ್ರೆ ಇವೆಲ್ಲವೂ ಕೂಡ ಡಿಫೆನ್ಸ್ ಮಾಡುವಂತ ರೀತಿ ಡಿಫೆನ್ಸ್ ಲಾಯರ್ ಆಗಿರ್ಬೇಕು ಈಗ ನೆಕ್ಸ್ಟ್ ಇರುವಂತ ಕಾರ್ಯಕ್ರಮಗಳು ಇವೆಲ್ಲವೂ ಕೂಡ ಇಲ್ಲ ಇಲ್ಲ ಮೋಟಿವ್ ಇರಲಿಲ್ಲ, ಇಂಟೆನ್ಷನ್ ಇರಲಿಲ್ಲ, ಯಾವುದೇ ರೀತಿಯಾದ ಸರ್ಕಮ್ಸ್ಟೆನ್ಸ್ ಅಲ್ಲಿ ಬಂದಿರಲಿಲ್ಲ.
ಹ್ಮ್ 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 ಓಕೆ.
ಈ ಮೂರು ಬಿಟ್ರೆ ಇನ್ಯಾವ್ದ್ರ ಮೇಲೆ ಜಡ್ಜ್ಮೆಂಟ್ ಆಗ.
ಹ್ಮ್ ಹ್ಮ್
ಇನ್ನೊಂದು ಯಾವ್ದು ಟೆಕ್ನಿಕಲ್ ಎವಿಡೆನ್ಸ್ಗಳು. ಇದರಲ್ಲಿ ಯಾರು ಕೂಡ ಐ ವಿಟ್ನೆಸ್ ಯಾರು ಇಲ್ಲ, ಮತ್ತೆ ಯಾರು ಕೂಡ ಅಪ್ರೂವರ್ ಒಬ್ರು ಆಗಿದ್ದಾರೆ ಅನ್ನುವಂಥದ್ದು ಒಂದು ಮಾತಿದೆ.
ಹೌದು, 4 ಜನ ಫಸ್ಟ್ ಅಪ್ರೂವ್ ಆಗಿದ್ದದ್ದು.
ಅಪ್ರೂವರ್ ಆಗಿದ್ದಾರೆ.
ಹ್ಮ್
ಆ ಅಪ್ರೂವರ್ಗಳು ಯಾರು, ಅವ್ರ ಸಾಕ್ಷಿಗಳು ಏನ್ ನುಡಿದು ಬಿಡ್ತಾರೋ, ಮತ್ತೆ AWಗಳು, ಎಗಳು, ಗೌರ್ಮೆಂಟ್ ಅಧಿಕಾರಿಗಳು ಮಾಸ್ಟರ್ ವಿಟ್ನೆಸ್ಗಳಾಗಿರ್ತಾರೆ.
ಹ್ಮ್ ಹ್ಮ್
ಬಾಡಿನ ಆ ತಿಪ್ಪೆಯಲ್ಲಿ ಸಿಗುತ್ತಲ್ಲ ಅಲ್ಲಿ ಬಂದು ಗೌರ್ಮೆಂಟ್ ಅಫಿಷಿಯಲ್ಸ್ಗಳು ಅವರು ಇದಾಗಿರ್ತಾರೆ, ಸಾಕ್ಷಿಗಳು ಬರ್ತಾರೆ.
ಹೌದು.
ಅವರೆಲ್ಲವೂ ಕೂಡ ಏನ್ ನುಡಿತಾರೆ ಅನ್ನುವಂಥದ್ದು ಹೇಳ್ಬೇಕಾಗತ್ತೆ. ಸೊ ಹಾಗಾಗಿ ಇವೆಲ್ಲವೂ ಕೂಡ ಇಂಪಾರ್ಟೆಂಟ್.
ಬೇಲ್ ಕ್ಯಾನ್ಸಲ್ ಆಗ್ಲಿಕ್ಕೆ ಈಗ ಸುಪ್ರೀಂ ಕೋರ್ಟ್ ಯಾವೆಲ್ಲ ಇದನ್ನ ಪಾಯಿಂಟ್ಸ್ ನ ಪರಿಗಣನೆ ಮಾಡಿರ್ಬೋದು ಸರ್?
ಓಕೆ, ಅಂದ್ರೆ ಎಲ್ಲರೂ ಕೂಡ ಈ ಆದೇಶವನ್ನ ಪ್ರೀತಿಸಿದ್ದಾರೆ, ಗೌರವಿಸಿದ್ದಾರೆ, ಗೌರವಿಸಲೇಬೇಕು.
ಹೌದು,
ವಿಧಿ ನಮ್ಗಿಲ್ಲ, ಬೇರೆ ವಿಧಿ ಇಲ್ಲ, ಗೌರವಿಸಲೇಬೇಕು. ಯಾರು ಕೂಡ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅದು ಇದು ಹಾಕ್ತಾರಲ್ಲ, ಸುಪ್ರೀಂ ಕೋರ್ಟ್ ಬಗ್ಗೆ ಏನೂ ಹಾಕಂಗಿಲ್ಲ ಅಲ್ಲ, ಅವ್ರಿಗೆ ಮಾಹಿತಿ ಕೊಡ್ತಾ ಇದೀನಿ, ತಪ್ಪು ಮಾಡ್ಬೇಡ್ರಪ್ಪ ಅಂತ, ಆಮೇಲೆ ಹುಷಾರು.
ಹೌದು, ಖಂಡಿತ ಖಂಡಿತ ಖಂಡಿತ, ಹೌದು.
ಅದಕ್ಕೆ ಮತ್ತೆ ಓಪನ್ ಆಗಿ ನಾನು ಬಂದಿರುವಂತದ್ದು ನಮ್ಮ ರಮ್ಯಾ ಮೇಡಮ್, ನಟಿ ಇರ್ಬೋದು, ಅಥವಾ ನಾನು ನಟಿ ಅನ್ನೋದಕ್ಕಿಂತ ಒಬ್ರು ex-MP, ಅವ್ರಿಗೆ ನಾನು ಅತಿ ಗೌರವದಿಂದ ಹೇಳ್ತೀನಿ. ಅವರು ಮುಂದೆ ಬಂದಿರುವಂತದ್ದು, ಅವರು ಆ ಎಲ್ಲಾ ಆದೇಶಗಳನ್ನು ಕೂಡ ಗೌರವಿಸ್ತಾ ಇರೋದು, ಪ್ರೀತಿಸ್ತಾ ಇರೋದು, ಅದ್ರ ಬಗ್ಗೆ ಕರೆಕ್ಟ್ ಆಗಿದೆ ಅಂತ ನಿರ್ಧಾರ ಮಾಡ್ತಾರಲ್ಲ, ಆ ರೀತಿಯಾದ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಕೂಡ ನಮ್ಮ ಒಪಿನಿಯನ್ಗಳನ್ನ ಕೊಡಬೇಕು, ಇದನ್ನ ಹೇಳ್ಬೇಕು ಅನ್ನೋದು ನನ್ನ ಎಲ್ರಿಗೂ ಕೂಡ ಒಂದು ರಿಕ್ವೆಸ್ಟ್. ಯಾಕಂದ್ರೆ ಎಲ್ಲ ಮನೇಲೇ ಕುಂತ್ಕೊಂಡು ಅದ್ ಸರಿ ಇಲ್ಲ, ಇದ್ ಸರಿ ಇಲ್ಲ, ಅದ್ ತಪ್ಪು ಇದ್ ತಪ್ಪು ಅಂತ ನಾವು ಅಲ್ಲೇ ಮಾತಾಡೋದಕ್ಕಿಂತ ಸಮಾಜದಲ್ಲಿ ನಮ್ಮ ಒಪಿನಿಯನ್ಸ್ಗಳನ್ನ ಹೇಳ್ಬೇಕಾಗುತ್ತೆ ಸರ್. ಏನ್ ತಪ್ಪಿಲ್ಲ, ಏನ್ ಭಯ ಇಲ್ಲ, ಏನ್ ಭಯ ಪಡ್ಬೇಕು, ಏನಾಗ್ಬೋದು, ಏನೂ ಆಗಲ್ಲ, ಏನೂ ಎದುರ್ಕೊಳ್ಳುವಂಥದ್ದು ಇರಂಗಿಲ್ಲ. ಸೊ ಎಲ್ಲಿವರೆಗೂ ನಾವು ತಪ್ಪು ಮಾಡಲ್ವೋ, ನಾವು ಸ್ಟ್ರಾಂಗ್ ಆಗಿದೀವೋ, ನಾವು ಸರಿ ಇದೀವೋ, ಅಲ್ಲಿವರೆಗೂ ನಮ್ಗೆ ಏನೂ ಆಗಲ್ಲ. ಇದೊಂದು ಗ್ಯಾರಂಟಿ ಇರಲಿ. ಮೊದಲನೇದಾಗಿ ಈ ಆದೇಶ ಸರಿ ಇದೆ ಅಂತ ನೀವು ಯಾಕೆ ಹೇಳ್ತೀರಾ ಅಂತ ಸುಪ್ರೀಂ ಕೋರ್ಟ್ ಈ ಆದೇಶ ಮಾಡಕ್ ಕಾರಣ ಏನು ಅಂದ್ರೆ, ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿರುವಂತದ್ದು ಸರ್, ಮೊದಲು ಈತ ಆ ಪ್ರಾಣ ಹೋಗಿರೋದ್ರಿಂದ ಹಿಡಿದು, ಅಂದ್ರೆ ರೇಣುಕಾಸ್ವಾಮಿ ಚಿತ್ರದುರ್ಗದಿಂದ ಬಂದಾಗಿಂದ ಹಿಡಿದು ದರ್ಶನ್ ಅವರು ಬೇಲ್ ಆಗೋವರೆಗೂ ಕೂಡ, ಮತ್ತೆ ಬೇಲ್ ಆದ ನಂತರ ಶೂಟಿಂಗ್ ಹೋಗಿರೋ ತನಕನೂ ಕೂಡ ಎಲ್ಲವನ್ನು ಸಂಪೂರ್ಣವಾಗಿ ಸೂಕ್ಷ್ಮವಾಗಿ ನೋಡಿದ್ರು. ಹೇಗೆ ನೀವು ಕ್ರಿಕೆಟ್ ಅಲ್ಲಿ ಥರ್ಡ್ ಅಂಪೈರ್ ನೋಡ್ತಾರಲ್ಲ, ರಿವೈಸ್ ಮಾಡಿ, ಸ್ಲೋ ಮೋಷನ್ ರಿವೈಸ್ ಮಾಡಿ, ಆ ರಿವೈಸ್ ಮಾಡೋ ಸ್ಲೋ ಆಗಿರ್ಬೋದು, ನಿರ್ಧಾರ ಟಕ್ಕನೆ ತಗೊಳುತ್ತೆ.
ಹ್ಮ್ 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 ಹ್ಮ್.
ಸೊ ಆ ರೀತಿ ಎಲ್ಲಾ ಕಡೆ ಇರೋ ದಾಖಲಾತಿಗಳನ್ನು ಕೂಡ ಸಂಪೂರ್ಣವಾಗಿ ಇಟ್ಕೊಂಡು ನೋಡಿದೆ. ಏನೇ ನೋಡಿದೆ ಪ್ರಮುಖವಾಗಿ, ಇವೆಲ್ಲ ನೋಡಿದ್ರು ಕೂಡ ಪ್ರಮುಖವಾಗಿ ಏನಿದೆ, ಓ is Darshan ಕೊಲೆ ಏನಕ್ಕಾಯ್ತು ಅದು ನೋಡಿದೆ.
ಓಕೆ,
ಜೈಲ್ನಲ್ಲಿ ಈತ ಏನ್ ಮಾಡ್ತಿದ್ದ ಅನ್ನೋದು ಕೂಡ ಪಾಯಿಂಟ್ ಆಗಿದೆ. ಇಷ್ಟೊಂದು ರಾಜ್ಯ ಆತಿಥ್ಯ ಇದೆಯಾ, ಹಬ್ಬ ಹಬ್ಬ ಅಂತ ಕೂಡ ಇದು ಮಾಡಿದೆ. ಜೈಲಿನ ಅಧಿಕಾರಿಗಳು ಕೂಡ ಕ್ಲಾಸ್ ತಗೊಂಡಿದ್ದಾರೆ, ಆದೇಶದಲ್ಲಿ ಹೇಳಿದ್ದಾರೆ.
ಕ್ಲಾಸ್ ತಗೊಂಡಿದ್ದಾರೆ,
ಅದ ನಂತರ ಬೇಲಿಂದ ಆಚೆ ಬಂದು ತಾವ್ ಏನ್ ಮಾಡಿದ್ರಿ, ಏನ್ ಗ್ರೌಂಡ್ ಮೇಲೆ ಮೆಡಿಕಲ್ ಬಂದ್ರಿ ಅದನ್ನು ನೋಡಿದೆ. ಇದೆಲ್ಲ ಆದ್ಮೇಲೆ ಇವ್ರು ಬೇಗ ಇವತ್ತೇ ಜೈಲ್ಗೆ ಹೋಗ್ಬೇಕು ಅಂತಿದೆ ಸರ್.
ಖಂಡಿತ, ಹೌದು.
ಅರ್ಥ ಮಾಡ್ಕೊಳ್ಳಿ, ಇವತ್ತೇ ಜೈಲ್ಗೆ ಹೋಗ್ಬೇಕು ಅಂತ ಹೇಳಿದೆ. ಎಂತಕ್ಕೆ ಅಂದ್ರೆ ಬೇರೆ ಪ್ರಕರಣಗಳಲ್ಲಿ 30 ದಿನ ಟೈಮು, 60 ದಿನ ಟೈಮು, ವಾರಗಟ್ಟಲೆ ಟೈಮ್ ಕೊಡ್ತಾರೆ.
ಹಾ, ಓಕೆ.
ನೀನ್ ಇಂಥ ದಿನ ಹೋಗಿ ಮಾಡು. ವಿನಯ್ ಕುಲಕರ್ಣಿ ಅವ್ರ ಕೇಸಲ್ಲಿ ತಮ್ಗೆ ಗೊತ್ತಿರ್ಬೋದೇನೋ, ಇಷ್ಟು ದಿನ ಟೈಮ್ ಕೊಡ್ತಾರೆ, ಗಡುವು ಕೊಡ್ತಾರೆ, ಅವ್ರು ಹಾಗೆ ಈ ಕೇಸಲ್ಲಿ ಇವತ್ತೇ ಬನ್ನಿ ಅಂತೂ.
ಹ್ಮ್ ಹ್ಮ್. ಟೈಮ್ ಕೊಟ್ಟು ಅದಾದ್ಮೇಲೆ ಬಂದು ಸರೆಂಡರ್
ಕಾರಣ ಏಕೆಂದ್ರೆ ಇಷ್ಟು ನೀನು ಪ್ರಭಾವಿ ಇರೋದಿದೆ ಅಂದ್ರೆ ಸಾಕ್ಷಿ ನಾಶ ಮಾಡ್ಬಿಡ್ತೀರಾ ನೀವು, ನೀವು ಇನ್ನು ಆಚೆ ಇರುವಂತದ್ದು ಬೇಡ, ಒಳಗಡೆ ಬನ್ನಿ ಅಂತ ಇಷ್ಟೆಲ್ಲ ಆದೇಶ ಮಾಡಿರೋರು ಬೇಲ್ ತಿರ್ಗಾ ಕೊಡ್ತಾರ? ಸುಮ್ಮನೆ ನಾನು ಕೇಳ್ತಾ ಇದೀನಿ, ಸುಮ್ಮನೆ ಬೇಲ್ ಆಗ್ಲಿ ಬಿಡ್ಲಿ, ಅದು ಅವ್ರು ಬಿಟ್ಟಿದ್ದು, ಅವರನ್ನೇ ಬರ.
ಹೌದೌದು, ಖಂಡಿತ.
ಬಟ್ ನಾನು ಸಮಾಜಕ್ಕೆ ಯಾವ್ದೋ ಒಂದು ಮಾಧ್ಯಮದಲ್ಲಿ ಹೇಳ್ಬೇಕಂದಾಗ ನಾನು ಸತ್ಯವನ್ನೇ ಹೇಳ್ಬೇಕಾಗಿತ್ತು, ಅದ್ಬಿಟ್ಟು ಬೇರೆ ಹೇಳಕ್ಕಾಗ್ಬಾರ್ದು, ತಪ್ಪಾಗ್ಬಾರ್ದು.
ಹೌದು ಹೌದು. ಇಲ್ಲಿ ಯಾರ ಪರ ಯಾರ ವಿರೋಧ ಅನ್ನೋದೇನಿಲ್ಲ, ಏನು ಇದೆ ಆಪ್ಷನ್ ಅಷ್ಟೇ.
ಯಾಕೆ ನಮ್ಗೆ ಯಾಕೆ ಸರ್, ನಾವು ನ್ಯಾಯದ ಪರ, ಸತ್ಯದ ಪರ, ಧರ್ಮದ ಪರ.
ಹೌದು, ಖಂಡಿತ.
ಯಾರೇ ತಪ್ಪು ಮಾಡ್ಲಿ, ನಾಳೆ ನಾನೇ ತಪ್ಪು ಮಾಡಿದ್ರೆ ದಯವಿಟ್ಟು ನನಗೂ ಅಲ್ಲೇ ಅದೇ ಸ್ಥಾನದಲ್ಲಿ ಕೊಡಿ, ಅದಕ್ಕಿಂತ ದೊಡ್ಡ ಸ್ಥಾನದಲ್ಲಿ ಕೊಡಿ, ಚಪ್ಪಲಿ ಹೊಡೀರಿ, ನಾನು ಹೊಡ್ಸ್ಕೊಂತೀನಿ. ತಪ್ಪು ಮಾಡಿದ್ರೆ ಮಾತ್ರ.
ಕಾ ಹೌದು
ನಾನ್ ಮಾಡ್ಲಿ ಅಥವಾ ನನ್ನ ಕುಟುಂಬದವ್ರು ಮಾಡ್ಲಿ ಅಥವಾ ಯಾರೇ ಮಾಡ್ಲಿ, ತಪ್ಪು ತಪ್ಪೆ. ಇಲ್ಲ ಅಂದಾಗ ಅದನ್ನ ಹೇಳುವಂತ ಧೈರ್ಯವೂ ನಮ್ಗಿದೆ, ತಪ್ಪಿಲ್ಲ. ಯಾಕಂದ್ರೆ ನಾವು ಸಮಾಜದಲ್ಲಿ ಏನೋ ಒಂಚೂರು ತಿಳ್ಕೊಂಡಿರೋಂಥವ್ರು ಅಂತ ಹೇಳಿದಾರೆ ಜನ, ನಮ್ಗೆ ಗೊತ್ತಿಲ್ಲ ನಾವು ತಿಳ್ಕೊಂಡಿದ್ದೀವಲ್ವಾ ಅಂತ. ಸೊ ಅದನ್ನ ನಾವು, ನೀವ್ ಹೆಂಗೋ ಒಂದು ಮಾಧ್ಯಮ ಕೂರ್ಸ್ ನಮ್ಗೇನೋ ಹೇಳಿಸ್ತಾ ಇದ್ದೀರಾ ಅಂದ್ರೆ, ಸೊ ನಾನು ಸತ್ಯವನ್ನೇ ಹೇಳ್ಬೇಕು. ಹಾಗಾಗಿ ಬೇಲ್ ಆಗಲ್ಲ ಸರ್, ಬೇಲ್ ಆಗಕ್ಕೆ ಸಾಧ್ಯವೇ ಇಲ್ಲ. ಇವೆಲ್ಲ ಪರಿಗಣಿಸಿರುವಂತ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತ ಆದೇಶವನ್ನ ಸಾರ್ವಜನಿಕ ವಲಯದಲ್ಲಿ ಸ್ವಾಗತ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ದುಡ್ಡಿರೋನು ಕಾನೂನನ್ನ ಕೊಂಡ್ಕೊಳ್ಳಕ್ ಆಗ್ಬಿಟ್ರೆ ಈ ದೇಶದಲ್ಲಿ ದೇಶ ದೇಶವಾಗಿರಲ್ಲ, ಭಾರತ ಭಾರತವಾಗಿರಲ್ಲ. ದುಡ್ಡಿರ್ಲಿ ದುಡ್ಡಿಲ್ದೇ ಇರ್ಲಿ, ಕಾನೂನಿಗೆ ಯಾವುದೇ ಬೆಲೆ ಇಲ್ಲ. ಕಾನೂನು ಯಾವತ್ತೂ ನ್ಯಾಯದ ಬೆಲೆ.
ಹೌದು.
ಯಾರು ಒಳ್ಳೇದ್ ಮಾಡ್ತಾರೆ, ಭಗವಂತ ಹೆಂಗೆ ಒಳ್ಳೆಯವ್ರ ಪರ ಇರ್ತಾನೋ ಕಾನೂನು ಹಂಗೆ ಒಳ್ಳೆಯವ್ರ ಪರನೇ ಇರ್ಬೇಕು.
ಅವಾಗಲೇ ದೇಶದ ಸುವ್ಯವಸ್ಥೆ ಇರೋಕೆ ಸಾಧ್ಯ.
ಎಸ್, ಹಾಗಾಗಿ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆಯ ಬಗ್ಗೆ ತುಂಬಾ ಹೇಳಿದ್ದಾರೆ. Very good judgment, very good judgment. Just I will take you for another case. ಈ ಕೇಸ್ ಏನು, ಪ್ರಜ್ವಲ್ ರೇವಣ್ಣ ಕೇಸ್ನ ನಾನು ಯಾವ್ದೋ ಒಂದು ನಮ್ಮ ಮನೆ ಎದುರುಗಡೆ, ನಮ್ಮ ಇವ್ರ ಮನೆಗಡೆ, ಮನೆಯಿಂದ ಆಚೆ ಬರ್ತಿರೋ ಯಾರ ಬಗ್ಗೆನೂ ಮಾತಾಡ್ದಿರೋ ಅಂತ ವ್ಯಕ್ತಿ ಹತ್ರ ಸುಮ್ಮನೆ ಕೇಳಿದಾಗ ಎಂತ ಜಡ್ಜ್ಮೆಂಟ್ ಹೇಳಿ ಕೊಡ್ಬೇಕದನ್ನ ಅಂತಂದ್ರು.
ಹ್ಮ್ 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 ಹ್ಮ್
ಸಿ, ಮನೆಯಿಂದ ಆಚೆನೆ ಬರ್ದಿರೋರು, ಮಾತಾಡ್ದಿರೋರು ಅಂತ ಅವ್ರ ಮಾತು ಹೌದಾ ನ್ಯಾಯಾಲಯ ಆಯ್ತಲ್ಲ ಸರ್.
ಹೌದು.
ಅಂತವ್ರಿಗೆ ಕಾನೂನು ಬೇಕಾಗಿರೋದು.
ಜನ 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 ಡಿಸೈಡ್ ಮಾಡ್ಬಿಡ್ತಾರೆ ಈ ವ್ಯಕ್ತಿ ಹಿಂಗೆ ಅಂತ ಆಲ್ರೆಡಿ.
ಯಾರೋ ಬೆಳಗ್ಗೆ ಎದ್ದು ಬಂದು, ಬೆಳಗ್ಗೆ ಬಂದು ಅದ್ ಮಾಡು ಇದ್ ಮಾಡು, ಕಾಂಟ್ರಾಕ್ಟರ್ ಮೋಸ ಮಾಡು, ಹಗರಣ ಮಾಡು, ವೈಟ್ ಅಂಡ್ ವೈಟ್ ಹಾಕೊಂಡ್ ನಡಿ, ಜೈಕಾರ ಹಾಕು ಅಂತವ್ರಿಗಿಲ್ಲ ಕಾನೂನು. ಅಂತವ್ರ ಮನೆಯೊಳಗಡೆ ಇದಾರಲ್ಲ ಅಂತವ್ರ ಪರ ಇದೆ ಕಾನೂನು ಅನ್ನೋದು ನಮ್ಗೆ ಮೆಸೇಜ್ಗಳು ಬರ್ತಾ ಇದಾವೆ ಈ ಇದರಿಂದ. ಹಾಗಾಗಿ ಎಲ್ಲರೂ ಕೂಡ ಅದ್ರ ಪರವಾಗಿದ್ದಾರೆ ಸರ್. ಅಂತವ್ರ ಬರೀ 10 ಜನ ಇರ್ಬೋದು ಸರ್, ಕಾಂಟ್ರಾಕ್ಟರ್ ಕಳ್ಳರು ಗಿಳ್ರು ಪಳ್ರು ಅವರು ಎಲ್ಲ ಒಂದು 10 ಜನ ಇರ್ಬೋದು. ಆದ್ರೆ ಈ ದೇಶದಲ್ಲಿ ಕೋಟ್ಯಾಂತರ ಜನ ಇದ್ದೀವಿ, ಅವ್ರು ಯಾರು ಕೂಡ ಆಚೆ ಬರ್ಲಿ. ಸೊ ಹಾಗಾಗಿ ನಿಮಗೆ ಒಂದು ಪೋಸ್ಟ್ ನೋಡ್ಬೋದು, ತುಂಬಾ ಲೆಂತಿ ಮಾಡ್ತೀನಿ, I really sorry.
ಇಲ್ಲ ಇಲ್ಲ,
ಒಂದು ಪೋಸ್ಟ್ ನೋಡ್ಬೋದು, ಹ್ಯಾಪಿ ಬರ್ತ್ಡೇ ಟು you ಅಂತ ಯಾರೋ ಒಬ್ರು ಏನೋ ಹಾಕ್ಬಿಟ್ಟಿರ್ತಾರೆ, ಯಾರೋ ಒಬ್ರು. ಅವ್ರ ಒಬ್ಬಂದೇ ಆ ಏರಿಯಾದಲ್ಲಿ ಅವ್ರು ಬರ್ತಡೇ ಇರಲ್ಲ.
ಹೌದು, ತುಂಬಾ ಜನದಿರುತ್ತೆ.
ಅವತ್ತು ಒಂದು ಮಗುವಿಂದ ಯಾರೋ ಹಾಕ್ಸ್ಕೊಳ್ಳೋಕ್ಕಿಂತ ಅಥವಾ ಅವ್ರು ಹಾಕಿರೋದಕ್ಕಿಂತ ವ್ಯಕ್ತಿ ಯಾರು ಅಂದ್ರೆ ಜಾಸ್ತಿ ಮೇಲೆ ಇರ್ತಾರಲ್ಲ, ಅವರ ಒಂದು ಪವರ್ ಜಾಸ್ತಿ ಅನ್ನೋದು ನನಗೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಈಗ ಫೈನಲ್ ಆಗಿ ಈಗ ದರ್ಶನ್ ಅಭಿಮಾನಿಗಳು ಈ ಸಮಯದಲ್ಲಿ ಯಾವ ರೀತಿ ಏನಾದ್ರು ಮಿಸ್ಟೇಕ್ ಮಾಡುವಂತದ್ದಾಗ್ಲಿ, ಯಾವ ರೀತಿ ಇರ್ಬೇಕು, ಕಾನೂನು ಸಲಹೆ ಹೇಗೆ ಕೊಡ್ತೀರಾ ಅವ್ರಿಗೆ?
ಸರ್, ಅಲ್ಲ, ನನ್ನ ನಗುನೇ ತಮ್ಗೆ ಆನ್ಸರ್ ಕೊಟ್ಟಿರ್ಬೋದು. ಪಾಪ ಅಭಿಮಾನತ್ವ ಇರ್ಲಿ ಸರ್, ತಂದೆ ತಾಯಿ ಮೇಲೆ ಜಾಸ್ತಿ ಇರಲಿ, ಬಂಧು ಬಳಗದ ಮೇಲೆ ಜಾಸ್ತಿ ಇರಲಿ, ಸ್ನೇಹಿತರ ಮೇಲೆ ಇರಲಿ. ಇವತ್ತು ನಾನು ನೇರವಾಗಿ ಹೇಳಬಲ್ಲೆ, ದರ್ಶನ್ ಅವ್ರಿಗೆ ಏನಾದ್ರೂ ಕೂಡ ಅಪಾಯ ಆಗಿದೆ ಅಥವಾ ಅವ್ರ ಆಟಿಟ್ಯೂಡ್ ಚೇಂಜ್ ಆಗಿದೆ ಅಂದ್ರೆ ಅದಕ್ಕೆ ಕಾರಣ ಅವ್ರ ಅಭಿಮಾನಿಗಳೇ ಸರ್.
ಹ್ಮ್
ಯಾಕೆಂದ್ರೆ ಅಣ್ಣ ನೀನ್ ಬೈದ್ರೆ ನಾನು ವಿಜಿಲ್ ಹೊಡಿತೀನಿ ಅಂತ ಹೇಳ್ತಾರೆ, ಅಣ್ಣ ನೀನ್ ಹಿಂಗ್ ಮಾಡಿದ್ರೆ ನಾನು ನಿನ್ ವಿಜಿಲ್ ಹೊಡಿತೀನಿ ಅಂತ ಹೇಳ್ತಾರೆ. ಇವತ್ತು ಅದೇ ಎಲ್ಲೋ ಒಂದ್ ಕಡೆ ಮುಳು ಆಯ್ತೇನೋ ಅಂತ. ಯಾಕಂದ್ರೆ ಅದು ಬಂದ್ಬಿಡ್ತಾ, ಆ ಒಂದು ಅಹಂ ಬಂದ್ಬಿಡ್ತಾ, ಅಥವಾ ನಾನು ಏನ್ ಮಾಡೋಣ ಯಾರು ಕೇಳೋರಿಲ್ಲ ಅನ್ನೋದು. ಇವಾಗ ನಾನು ಒಂದ್ 20 ಜನ ಹೊಗಳ್ಬಿಟ್ಟು ನಾನು ಮೇಲ್ಬಿಡ್ತೀನಿ ಜೂಮ್ ಅಂತ. ಅಂಥದ್ರಲ್ಲಿ ಮಹಾನ್ ವ್ಯಕ್ತಿ, ಎಲ್ಲೇ ಹೋದ್ರು ಜನ ನಾನು ಇದೀನಿ, ಏ ಅಣ್ಣ ನೀನ್ ಬೈದ್ರೆ ಖುಷಿ ಕಣಣ್ಣ ಅಂತ. ಸೊ ಈ ತರ ಅಂಬರೀಷ್ ಅವರು ಇದ್ರು.
ಹೌದು
ಅಂಬರೀಷ್ ಅವರು ಅವ್ರ ಹತ್ರ ಬೈಸ್ಕೊಳ್ಳೋಕೆ ಜನ ಪ್ರೀತಿಸ್ಕೊಳ್ಳೋರು, ಹಾರ್ಮ್ಲೆಸ್ ಫೆಲೋ. ಅವ್ರು ಬೈಯೋರು, ಎಲ್ಲ ನನ್ನ ಮಗನೇ ಅಂದ್ರೆ ಖುಷಿ ಅವ್ರಿಗೆ, ಏ ಅಂತ ಬಿಸಿ ಹೊಡಿಯೋರು.
ಹೌದು.
ಬಟ್ ಅವರು ಸಮಾಜದಲ್ಲಿ ಸ್ಥಾನಮಾನಗಳನ್ನ ಪಡೆದುಕೊಂಡವರು, ಸಮಾಜದಲ್ಲಿ ಹೆಂಗಿರ್ಬೇಕು ಅಂತ ಕಲ್ತವ್ರು, ಹಾಕಿರುವಂತವ್ರು, ಸಮಾಜದಲ್ಲಿ ಗಟ್ಟಿ ಇಟ್ಕೊಂಡವರು. ಪಾಪ ಇನ್ನೊಂದ್ ಕಡೆ ದರ್ಶನ್ ಅವರು ಅವ್ಯಾವು ಕೂಡ ಅವ್ರಿಗೆ ಸಿಗದೆ ಇರೋಂಥದ್ದು ಒಂದ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ಎಲ್ಲವನ್ನು ಕಳ್ಕೊಂಬ
ಈ ಅಭಿಮಾನಿಗಳನ್ನ ಮೆಚ್ಚೋಕ್ ಹೋಗಿ ಅವರು ವ್ಯಕ್ತಿತ್ವ ಚೇಂಜ್ ಮಾಡ್ಕೊಂಡ್ಬಿಟ್ರು ಅಂತ ಅನ್ಸುತ್ತ?
ಇಲ್ಲ. ಅಭಿಮಾನಿಗಳು ಮೆಚ್ಚೋಕ್ಕೋಸ್ಕರ ಅಲ್ಲ, ಆ ವಿಸಿಲ್ಗಳು, ಆ ಹೊಗಳಿಕೆ ಅಥವಾ ಆ ಪ್ರೀತಿ.
ಅದೇ ಅದೇ,
ಈಗ ಮಕ್ಕಳು, ನಾನು ಇನ್ನೊಂದು ಹೇಳ್ತೀನಿ, ಮಗುಗೆ ತಂದೆ ತಾಯಿಯಾದ ಅತಿಯಾದ ಪ್ರೀತಿನೇ ಹಾಳು ಮಾಡುತ್ತೆ ಅಂತ ಒಂದು ಒಗ್ಗಟ್ಟಿದೆ ಗೊತ್ತಾ?
Correct correct.
ಏ ಅವ್ರ ಅಪ್ಪ ಅಮ್ಮ ಎಷ್ಟು ಪ್ರೀತಿಸ್ತಾರೆ ಅಂದಾಗ ಮಗು ಆಚೆಗಡೆ ಚೇಂಜ್ ಆಗುತ್ತೆ. ನಮ್ಮ ಅಪ್ಪ ಅಮ್ಮ ಇಲ್ವಾ ಹಿಂದ್ಗಡೆ, ಇಲ್ವಾ ನಮ್ಮ ಅಪ್ಪ ಅಮ್ಮ ಹಿಂದ್ಗಡೆ, ಏನಾದ್ರು ನಮ್ಮ ಅಪ್ಪ ಅಮ್ಮ ಏನಲ್ಲ, ಅದು ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ.
ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ ನಮ್ಮ ಅಪ್ಪ ಅಮ್ಮ.
ಆ ರೀತಿ ಎಲ್ಲೋ ಒಂದ್ ಕಡೆ ಮುಳುವಾಗೋಯ್ತೇನೋ ಅಂತ. ಜೈಲಿಂದ ಆಚೆ ಬಂದ್ಮೇಲೂ ಕೂಡ ಪಾಪ ಎಲ್ಲೋ ಅವ್ರು ಆಚೆ ಬರ್ಲಿಲ್ಲ, ಸುಮ್ಮನೆ ಇರಪ್ಪ ಅನ್ನೋರು,
ಹೌದು, ಇದೊಂದು ನಡೆ ತುಂಬಾ ಚೆನ್ನಾಗಿತ್ತು.
ಹಿಂಗನ್ನೋರು ಕೈ ಮುಗಿದು ಅಂದ್ರೆ ಏನೋ ಸಾಕ್ ಬಿಡ್ರಪ್ಪ ನಾನು ಅಂತ. ಬಟ್ ಜೋರಾಗಿ ಹೇಳಂಗಿಲ್ಲ, ಯಾಕಂದ್ರೆ ಆತನ ಜೀವನನೂ ಅಲ್ಲೇ ಇದೆ.
ಹೌದು, ಯಾಕಂದ್ರೆ ಅವರು ಮುಖ್ಯ.
ನೆಮ್ಮದಿ ಬೇಕು ಸರ್ ಅಂತ ಯಾವ್ದೋ ಒಂದು ಹೇಳಿದ್ರು ಪಾಪ. ಅಂದ್ರೆ ಎಲ್ಲಾನು ಕಲ್ತಿದಾರೆ ಅವರು. ನೆಮ್ಮದಿ ಬೇಕು, ಜೀವನ ಇದಲ್ಲ ಸರ್, ಅಯ್ಯೋ ಜೈಲೇ ಇದು ಸರ್ ಕಲ್ಸ್ಬಿಡುತ್ತೆ ನನ್ ಮಗಂದು, ಜೈಲೇ ಇದು, ನಿಮ್ಗೆ ಏನೇ ಕೊಡಿ ಎಂತದೇ ಮಾಡಿ ಒಳಗಡೆ ಕುಂತ್ಕೊಂಡಾಗ ಒಂದಿದು. ಹಾಗಾಗಿ ದರ್ಶನ್ ಅವ್ರ ಅಭಿಮಾನಿಗಳು ನೋಡಿ, ನಾನು ಇನ್ನೊಂದು ಮಾತು ತುಂಬಾ ಗೌರವ ಅಂತ ಹೇಳ್ತೀನಿ, ದರ್ಶನ್ ಅವರ ಅಭಿಮಾನಿಗಳು ನೀವು ಅನ್ಕೊಂಡಂಗೆ ಏನು ಓದಿರೋರು ಅವರು ಇವರು ಅಂತ ಅನ್ಕೊಂಬಿಡಿ. ಸಾಫ್ಟ್ವೇರ್ ಇಂಜಿನಿಯರ್ ಇಂದ ಹಿಡಿದು ಡಾಕ್ಟರ್ ಇಂದ ಹಿಡಿದು ಲಾಯರ್ ಇಂದ ಹಿಡಿದು IAS officer ವರ್ಗು ಇದ್ದಾರೆ.
ಹೌದು, ಎಲ್ಲ ತರ ಇದ್ದಾರೆ,
ಇದನ್ನ ನಾನು ನೋಡಿದ್ದೀನಿ. ಎಲ್ಲ ತರನೂ ಇದ್ದಾರೆ, ಎಲ್ಲಾ ಕ್ಯಾಟಗರಿ ಎಲ್ಲ ವರ್ಗದಲ್ಲೂ ಇದ್ದಾರೆ. ಅವರವರ ಒಂದು ಪ್ರೀತಿ ಅದು ಅದು ಅಭಿನಯದ ಪ್ರೀತಿ. ಆದ್ರೆ ವ್ಯಕ್ತಿತ್ವದ ಪ್ರೀತಿ ಯಾರು ಜಾಸ್ತಿ? ಕೆಲವರು ಇದೆಲ್ಲ ತಪ್ಪಾಗತ್ತಪ್ಪ, ಇದೆಲ್ಲ ಸರಿ ಇಲ್ಲ ಅನ್ನೋರು ಕೂಡ ಇದ್ದಾರೆ. ಸೊ ಅವ್ರ ಅಭಿನಯಕ್ಕೆ, ಅವರೆಲ್ಲ ಒಂದು ಅಭಿನಯಕ್ಕೆ ನಾನು ಕೂಡ ಅಭಿಮಾನಿನೇ ಸರ್. ಯಾಕೆ ಸುಳ್ಳು ಹೇಳಿ?
ಹೌದು,
ಕರಿಯ ಪಿಕ್ಚರ್ ಇದ್ದಾಗ ನಾನು ಸ್ಕೂಲಲ್ಲಿ, ನಾವು ಕಾಲೇಜಲ್ಲಿ ಓದ್ಬೇಕಂದಾಗ ನಾವು ಅಪ್ಪ ಅಮ್ಮನ ಹತ್ರ ಕಿತ್ತಾಡ್ಕೊಂಡು ಪಿಕ್ಚರ್ ನೋಡಿದ್ವಿ. ಅಭಿನಯ ಅದು ಕ್ಯಾರೆಕ್ಟರ್ಗಲ್ಲ, ಕ್ಯಾರೆಕ್ಟರ್ ದೇವರಣಿಗೂ ಅಲ್ಲ, ಇವತ್ತೂ ಅಲ್ಲ ನಾಳೆನೂ ಅಲ್ಲ.
ಕರೆಕ್ಟ್
ಕ್ಯಾರೆಕ್ಟರ್ಗೆ ಬೇರೆನೇ ಇರುತ್ತೆ, ಅಭಿನಯಕ್ಕೆ ಖಂಡಿತವಾಗ್ಲೂ ಬೇರೆ. ಹಾಗೆ ಸರ್,
ಸರ್. ಇವಾಗ ಇದೇನಾದ್ರು ಟ್ರಯಲ್ಸ್ ಎಲ್ಲ ಮುಗಿದು ಒಂದ್ ವೇಳೆ ಅವ್ರು ತಪ್ಪಿತಸ್ಥರು ಅಂತ ಇದ್ದ ಪ್ರೂವ್ ಆಯ್ತು ಅಂದ್ರೆ ಯಾವ ರೀತಿ ಏನೆಲ್ಲ ಶಿಕ್ಷೆ ಆಗ್ಬೋದು? ಏನ್ ಶಿಕ್ಷೆ?
ಲೈಫೇ ಲೈಫ್ ಇಂಪ್ರಿಸನ್ಮೆಂಟ್ ಅಷ್ಟೇ, ಮಾತಿಲ್ಲ.
ಜೀವಾವಧಿ ಶಿಕ್ಷೆ,
ಕೊಲೆ ಕೇಸ್ನಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಶಿಕ್ಷೆ ಅಂತ ಆದ್ರೆ ಅದು ಲೈಫೇ. ಅದು ಬಿಟ್ಟು 3 ವರ್ಷ, 10 ವರ್ಷ, 3 ವರ್ಷ ಅವೆಲ್ಲ ಎಕ್ಸ್ಪೆಕ್ಟ್ ಮಾಡಕ್ಕೆ ಅದನ್ನ ಲೈಫೇ, ಜೀವಾವಧಿ ಶಿಕ್ಷೆ ಅಷ್ಟೇ ಅಷ್ಟೇ, ಬೇರೆ ಬೇರೆ ಏನ್ ಬರಲ್ಲ.
14 ವರ್ಷ, 7 ವರ್ಷ ಆ ಥರದ್ದೇನಿಲ್ಲ. ಲೈಫ್ 14 ಇಯರ್ಸ್ ಜೀವಾವಧಿ ಶಿಕ್ಷೆ.
ಓ, ಕೊಲೆ ಅರ್ಧ ಬರ್ಧ ಮಾಡಿದ್ಯಾ, ಅದಕ್ಕೆ ಅರ್ಧ ಬರ್ಧ ಶಿಕ್ಷೆ ಅಂತ ಹೇಳಲ್ಲ, ಅದಕ್ಕಿರೋ ಪನಿಷ್ಮೆಂಟೇ ಅದನ್ನ.
ಸೊ ಇವ್ರದ್ದು ಎಷ್ಟು ಇನ್ವಾಲ್ವ್ಮೆಂಟ್ ಇದೆ ಅನ್ನೋದು ಮ್ಯಾಟರ್ ಆಗುತ್ತೆ ಅಲ್ಲಿ.
ಏನೇ ಎನ್ವೈರ್ಮೆಂಟ್ ಇದ್ರು convicted is convicted, is guilt, convicted is convicted ಅಷ್ಟೇ.
Convicted means convicted.
Guilt is guilt.
ಹ್ಮ್ ಎಷ್ಟರ ಮಟ್ಟಿಗಿದೆ ಇನ್ವಾಲ್ವ್ಮೆಂಟ್ ಅಥವಾ
ನೀವು ಇವಾಗ ನೀವು ಚಾಕು ತಂದು ನನಗೆ ಕೈಲಿ ಕೊಟ್ಟಿದ್ದೀರಿ ಅಂತ ಅನ್ಕೊಳ್ಳಿ,
ಓಕೆ ಚುಚ್ಚಿದವನ್ ಬೇರೆ.
ಆದ್ರೆ ಚುಚ್ಚಿರೋ ಬೇರೆ ಇರ್ತಾನೆ.
ಹ್ಮ್ ಹ್ಮ್
ಚಾಕು ತಂದು ಕೊಟ್ಟಿದ್ದಕ್ಕೆ ಶಿಕ್ಷೆ ಅಲ್ಲ. 302 ಏನ್ ಬರ್ಬೇಕು ಅದು ಬರ್ಲೇಬೇಕು. ಮೊಬೈಲ್ ತಂದು ಕೊಟ್ರೆ ಅದಕ್ಕೆ ಬೇರೆ
ಸೊ ಚುಚ್ಚಿದವನ್ ಹ್ಮ್ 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 ಓಕೆ
ವೆಪನ್. ಸೊ ಹಾಗೆ ಈ ಪ್ರಕರಣದಲ್ಲಿ ಇವ್ರ ಇನ್ವಾಲ್ವ್ಮೆಂಟ್ ತಮ್ಗೆಲ್ಲ ಗೊತ್ತಿರೋದು. ಆ ಜಾಗದಲ್ಲಿ ಇದ್ರು ಇಲ್ವೋ, ಏನು ಏನಾಯ್ತು, ಅವ್ರು ಹೊಡೆದ್ರು ಇಲ್ವೋ, ಅವರ ಅದ್ರ ಮೇಲೆ ಅದೆಲ್ಲ ಚಾರ್ಜ್ ಶೀಟ್ ಅಲ್ಲಿ ಇದೆ. ಆ ರೀತಿ ನೋಡಿದಾಗ ಇದು ಶಿಕ್ಷೆ ಆಯ್ತು ಅಂದ್ರೆ ಜೀವಾವಧಿನೇ, ಬೇರೆ ಮಾತೇ ಇಲ್ಲ. ಶಿಕ್ಷೆ ಆದ್ರೆ ಕಮಿಷನ್ ಆಗ್ತದೆ.
ಓಕೆ, ಅದೇ ಕನ್ವಿಕ್ಷನ್ ಆಯ್ತು.
You can note this, ನೀವು ಇಟ್ಕೋಬಹುದು.
ಹ್ಮ್
ಅದಾದ್ರೆ ಅದನ್ನೇ ಆಗ್ಬೋದು.
ಓಕೆ,
ಆದ್ರೆ
ಸರಿ, thank you sir.
ಸರಿ sir, thank you, thank you sir, thank you.
Thank you sir. ಆದಷ್ಟು ಕಾನೂನಿನಲ್ಲಿ ಏನೆಲ್ಲ ಆಗುತ್ತೆ ಮತ್ತೆ ಒಂದು ಸಲಹೆ ಕೊಟ್ರಿ ಸಮಾಜದಲ್ಲಿ ಈ ಕಾನೂನು ಮುಖಾಂತರ ಏನೆಲ್ಲ ಪಾಠ ಕಲಿಬಹುದು ಅನ್ನೋದು. ತುಂಬಾ thank you sir.
ನಾನೇನು ಕೊಟ್ಟಿಲ್ಲ ಸರ್, ಎಲ್ಲ ಸುಪ್ರೀಂ ಕೋರ್ಟ್ ಹೇಳಿರೋದನ್ನ ವಿವರಿಸಿದ್ದೀನಿ. ಕೊಡೋರು ಅವರು, ಹೇಳೋರು ನಾವು ಅಷ್ಟೇ. Thank you sir, ನಮಸ್ಕಾರ.